ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಅಂಶ ಇಲ್ಲಿ ಏನಂತೇಳಿ ಹೇಳಿದರೆ, ಒಂದು ರಾಜ್ಯಪಾಲರನ್ನ ಉಪಯೋಗಿಸಿಕೊಂಡು ಸರ್ಕಾರಗಳು, ರಾಜ್ಯಪಾಲರು ಅವರ ಬಹುಶಃ ನನಗನ್ಸೋದು ಅವರ ಹಿಂದಿರುವ ರಾಜಕೀಯ ಶಕ್ತಿ ಅವರು ಇದನ್ನ ಮಾಡಿಸ್ತಾ ಇದ್ದಾರೆ ಅಂತೇಳಿ ಹೇಳುವಂಥದ್ದು ನನ್ನ ಸ್ಪಷ್ಟ ಅಭಿಪ್ರಾಯ. ಯಾಕಂತೇಳಿ ಹೇಳಿದ್ರೆ, ರಾಜ್ಯಪಾಲರು ನಿಷ್ಪಕ್ಷಪಾತವಾಗಿ ಇರಬೇಕು. ಸಾಮಾನ್ಯವಾಗಿ ರಾಜ್ಯ ಸರ್ಕಾರ ಏನ್ ಹೇಳ್ತದೆ ಅದನ್ನೇ ಅವ್ರು ಹೇಳುವಂಥದ್ದು ರಾಜ್ಯಪಾಲರ ಕರ್ತವ್ಯ. ರಾಜ್ಯಪಾಲರ ಭಾಷಣ ಮಾಡುವಾಗ ಅವರ ಭಾಷಣವನ್ನ ಬರೆದು ಕೊಡುವಂಥದ್ದು ರಾಜ್ಯ ಸರ್ಕಾರ, ಇದು ಇರುವಂತ ನಿಯಮ ಇವತ್ತು. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಮಾಡಬೇಕು ಅಂತೇಳಿ ಹೇಳಿದ್ರೆ ಇದರ ಹಿಂದೆ ಬಹುದೊಡ್ಡ ಶಕ್ತಿ ಇದೆ ಅಂತೇಳಿ ಹೇಳುವಂಥದ್ದು. ಈ ರಾಜ್ಯಪಾಲರು ಕೇಂದ್ರ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಏಳು ವರ್ಷಗಳ ಕಾಲ ಮಂತ್ರಿ ಆಗಿದ್ದಾರೆ ಅಂತೇಳಿ ಹೇಳುವಂತದ್ದನ್ನ ಮರೆಯುವಾಗಿಲ್ಲ. ಇದು ಒಂದು ಪ್ರಮುಖವಾದ ಪ್ರಶ್ನೆ. ಆದ್ರಿಂದ ಬಿಜೆಪಿ ಸರ್ಕಾರ ಅಂತೇಳಿ ಹೇಳುವುದು, ಕೇಂದ್ರದ ಬಿಜೆಪಿ ಸರ್ಕಾರ ಅನೇಕ ಸರ್ಕಾರಗಳನ್ನ ಉರುಳಿಸಲಿಕ್ಕೆ ಪ್ರಯತ್ನ ಮಾಡಿದೆ. ಭಾರಿ ಇತ್ತೀಚಿನ ಒಂದು ಉದಾಹರಣೆ ಅಂತೇಳಿ ಹೇಳಿದ್ರೆ, ಮಧ್ಯಪ್ರದೇಶದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸಿದ ಉರುಳಿಸಿದ್ದಾರೆ. ಹಾಗೇನೆ ಮಹಾರಾಷ್ಟ್ರದಲ್ಲಿ ಅಜಿತ್ ಪವಾರ್ ಅನ್ನುವರು ಆರೂವರೆ ಸಾವಿರ ಕೋಟಿ ರೂಪಾಯಿ ಅದರಲ್ಲಿ ಒಂದು ಅಪರಾಧದಲ್ಲಿ ಇನ್ವಾಲ್ವ್ ಆಗಿದ್ದವರು. ಅವರು ಎನ್ ಸಿ ಪಿ ಪಕ್ಷವನ್ನ ಡಿವೈಡ್ ಮಾಡಿ ಅಲ್ಲಿ ಶಿವಸೇನೆಯನ್ನ ಡಿವೈಡ್ ಮಾಡಿದಂತ ಒಂದು ಸರ್ಕಾರಕ್ಕೆ ಬೆಂಬಲವನ್ನ ಕೊಟ್ಟಂತಹ ಒಂದು ಉದಾಹರಣೆ ಕೂಡ ನಮ್ಗಿಲ್ಲಿ ಕಾಣ್ತಾ ಇದೆ. ಅಂತೇಳಿ ಹೇಳಿದ್ರೆ, ಇವತ್ತು ರಾಜ್ಯಪಾಲರು ಸಿದ್ದರಾಮಯ್ಯನವರ ಬಗ್ಗೆ ಕೊಟ್ಟಂತಹ ಪ್ರಾಸಿಕ್ಯೂಷನ್ಗೆ ಕೊಟ್ಟಂತಹ ಒಂದು ನಡೆ ಯಾವುದಿದೆ ಅದು ಕೇವಲ ಸಂವಿಧಾನ ವಿರೋಧಿ ಮಾತ್ರ ಅಲ್ಲ, ಅದರ ಹಿಂದ್ಗಡೆ ದೊಡ್ಡ ಕುತಂತ್ರ ಕೂಡ ಇದೆ ಅಂತೇಳಿ ಹೇಳುವಂತದ್ದು ನಮ್ಮ ಸ್ಪಷ್ಟ ಅಭಿಪ್ರಾಯ. ನಮಗೂ ಕೂಡ ಸಿದ್ದರಾಮಯ್ಯನವರ ಬಗ್ಗೆ ಕೆಲವು ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇದೆ. ನಾವು ಕಾರ್ಮಿಕ ಸಂಘಟನೆಯನ್ನ ನಡೆಸುವವರು. ಇವತ್ತು ಬಿಜೆಪಿ, ಹಿಂದಿನ ಬಿಜೆಪಿ ಸರ್ಕಾರ ಕಾರ್ಮಿಕರು ಹನ್ನೆರಡು ಗಂಟೆ ಕೆಲಸ ಮಾಡಬೇಕು ಅಂತೇಳಿ ಆದೇಶ ಇದು ಮಾಡಿದ್ರು. ಇನ್ನು ಸಿದ್ದರಾಮಯ್ಯನವರು ಅದನ್ನು ಬದಲಾವಣೆ ಮಾಡಿಲ್ಲ. ಅಥವಾ ಇವತ್ತು I T ಕ್ಷೇತ್ರಕ್ಕೆ ಹದಿನಾಲ್ಕು ಗಂಟೆ ಕೆಲಸ ಮಾಡಬೇಕು ಅಂತೇಳಿ ಹೇಳುವಂತದ್ದನ್ನು ಹೇಳ್ತಾ ಇದ್ದಾರೆ. ಆದ್ರೆ ಅದನ್ನು ಬದಲಾವಣೆ ಮಾಡಿಲ್ಲ. ಆದರೂ ಕೂಡ ರಾಜ್ಯಪಾಲರು ಇವತ್ತು ತಗೊಂಡಂತ ಯಾವ ನಿಲುಮೆ ಇದೆ, ಇದು ಅಕ್ಷಮ್ಯ ಅಪರಾಧ. ಈಗಾಗಲೇ ಮಾಡದ ಮಾತಾಡಿದಂತ ಫಾದರ್ ಅವರು ಹೇಳಿದರು, ಏನು ಎಂಟು ತಿಂಗಳು ಹತ್ತು ತಿಂಗಳಾಗಿದೆ. ಕುಮಾರಸ್ವಾಮಿ ಅವರ ಮೇಲೆ ಲೋಕಾಯುಕ್ತ ತನಿಖೆ ನಡೆಸಿದೆ, ಅವರು ಒಂದು ವರದಿ ಕೊಟ್ಟಿದ್ದಾರೆ. ಶಶಿಕಲಾ ಜೊಲ್ಲೆ, ಹೀಗೆ ಬೇರೆ ಬೇರೆ ಮಂತ್ರಿಗಳ ಮೇಲೆ ಹಿಂದೆ ಹಿಂದಿನ ಸರ್ಕಾರದಲ್ಲಿ ಮಂತ್ರಿಗಳಾದ ಆಗಿದ್ದವರು ಅವರ ಮೇಲೆ ಲೋಕಾಯುಕ್ತರೇ ವರದಿ ಕೊಟ್ಟಿದ್ರು ಕೂಡ ಎಂಟು ಒಂಬತ್ತು ತಿಂಗಳಿಂದ ಆ ವರದಿಯನ್ನ ಹಾಗೆ ಇಟ್ಕೊಂಡಿದ್ದಾರೆ, ಅದನ್ನ ಮಾಡ್ತಾ ಇಲ್ಲ ಅಂತೇಳಿ ಹೇಳುವಂತದ್ದನ್ನ ಕಾಣ್ತಾ ಇದ್ದೀವಿ. ಅಂತ ಒಂದು ಸಂದರ್ಭದಲ್ಲಿ ಮುಂದಿನ ದಿವಸದಲ್ಲಿ ನಾವು ಈ ಸರ್ವಾಧಿಕಾರದ ವಿರುದ್ಧ ಹೋರಾಟ ಮಾಡುವಂತಹ ಒಂದು ಕರೆಯನ್ನು ಕೂಡ ಕೊಡಬೇಕಾಗತ್ತೆ. ಯಾಕಂತೇಳಿ ಹೇಳಿದ್ರೆ ಇವತ್ತು ಬಿಜೆಪಿ ಸರ್ಕಾರ ಕೂಡ, ಕೇಂದ್ರದಲ್ಲಿರುವಂತಹ ಬಿಜೆಪಿ ಸರ್ಕಾರ ಕೂಡ ರಾಜ್ಯಪಾಲರ ಮುಖಾಂತರ ಬೇರೆ ಬೇರೆ ವಿಧಾನಗಳ ಮುಖಾಂತರ ಜನರಿಂದ ಆಯ್ಕೆಯಾದ ಸರ್ಕಾರವನ್ನ ಉರುಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಇದೆಲ್ಲ ಈ ನಿಟ್ಟಿನಲ್ಲಿ ಎಲ್ಲ ಪ್ರಜಾಪ್ರಭುತ್ವ ಶಕ್ತಿಗಳು ಒಂದಾಗಿ ಹೋರಾಟ ಮಾಡಬೇಕಾಗತ್ತೆ. ಅದರ ಭಾಗವಾಗಿ ಈ ರಾಜ್ಯಪಾಲರ ನಡೆಯನ್ನ ನಾವು ಖಂಡಿಸ್ತಾ ಇದ್ದೀವಿ ಅಂತೇಳಿ ಹೇಳುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಿಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.